ನನ್ನ ಜೀವನ ಗೊತ್ತಿಲ್ಲ.
ಇಂಡಿ ತಾಲೂಕಿನ ಅಥರ್ಗ ಗ್ರಾಮದಲ್ಲಿ ಜನಿಸಿ ಒಂದು ಬಡ ದಲಿತ ಕುಟುಂಬದ ಹುಡುಗ. ಅವತ್ತು ತಾಲೂಕಿನ ಹಿರಿಯರ ಅಭಿಪ್ರಾಯದ ಮೇರೆಗೆ ದಲಿತ ಜನಾಂಗದಲ್ಲೇ ಆಗಿನ ಸಂದರ್ಭದಲ್ಲಿ ವಿದ್ಯಾಭ್ಯಾಸ ಪಡೆದಿರುವ ಒಂದು ಹೆಗ್ಗಳಿಕೆಯ ಕಾರಣಕ್ಕಾಗಿ ಆ ತಾಲೂಕಿನ ಎಲ್ಲಾ ಜನರು ಅವರ ಸ್ವಭಾವವನ್ನು ಅರ್ಥ ಮಾಡಿಕೊಂಡು ಅವತ್ತು TDB ಸದಸ್ಯರನ್ನಾಗಿ ಮಾಡಿ, ಅವತ್ತು TDB ಅಂದ್ರೆ ಬಹಳ ಪವರ್ಫುಲ್ ಇತ್ತು. ಅಲ್ಲಿಂದ ಆರಂಭ ಆಗಿರುವಂತ ರಾಜಕೀಯ ಪ್ರಯಾಣ ಈ ರಾಜ್ಯದ ಅತ್ಯಂತ ಮುತ್ಸದಿ ಮುಖ್ಯಮಂತ್ರಿಗಳಾಗಿದ್ದಂತಹ ಸನ್ಮಾನ್ಯ ರಾಮಕೃಷ್ಣ ಹೆಗಡೆಯವರು, ಇನ್ನೋರ್ವ ಪಕ್ಷಾತೀತವಾಗಿ ಸ್ವೀಕರಿಸಲ್ಪಡ್ತಿರುವಂತಹ ಜೆ.ಎಸ್. ಪಟೇಲ್, ಅವರಿಬ್ಬರ ಒಡನಾಟದ ಕಾರಣಕ್ಕಾಗಿ ಅವರಿಬ್ಬರ ಜೊತೆಗೆ ಅತ್ಯಂತ ಸಾಮೀಪ್ಯವನ್ನು ಗಳಿಸಿಕೊಂಡು ಹೆಚ್ಚು ಕಡಿಮೆ ಒಂದು 18 ಖಾತೆಗಳ ಮಂತ್ರಿಯಾಗಿ ಕರ್ನಾಟಕದಲ್ಲಿ. ಅಷ್ಟು ಮಾತ್ರ ಅಲ್ಲ, ಸಮಾಜ ಕಲ್ಯಾಣಕ್ಕೆ ಒಂದು ಶಕ್ತಿ ತುಂಬಿದ ಇಡೀ ದೇಶಕ್ಕೆ ಮಾದರಿಯಾಗಿರೋ ಮೊರಾರ್ಜಿ ಶಾಲೆಗಳ ಕಾನ್ಸೆಪ್ಟ್ ಅನ್ನ ಕರ್ನಾಟಕಕ್ಕೆ ಕೊಡುಗೆಯಾಗಿ ಕೊಟ್ಟಿರುವಂತಹ, ಗಂಗಾ ಕಲ್ಯಾಣದ ಪರಿಕಲ್ಪನೆಯನ್ನ ಕರ್ನಾಟಕಕ್ಕೆ ಸಮಾಜ ಕಲ್ಯಾಣ ಸಚಿವರಾಗಿ ಕೊಟ್ಟಿರುವಂತಹ Ramesh Jigajinagi ಅವರದು ಇವತ್ತು ಜನ್ಮದಿನಾಚರಣೆ. ಅವರು ಕೇಂದ್ರ ಸಚಿವರಾಗಿಯೂ ಅವ್ರಿಗೆ ಕೊಡಬೇಕಾದ್ರೆ ವಿಶೇಷವಾಗಿ ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಾಗಿರುವಂತಹ ನರೇಂದ್ರ ಮೋದಿಯವರ ಒಂದು ಕನಸು ಸ್ವಚ್ಛ ಭಾರತ, ಜಿಗಜಿಣಗಿ ಸಾಹೇಬರಿಗೆ ಸ್ವಚ್ಛ ಭಾರತ ಖಾತೆ ಮಂತ್ರಿಯಾಗಿ ಮಾಡಿದ್ರು. ಆ ನಿಟ್ಟಿನೊಳಗ ನಮ್ಮೆಲ್ಲ ಆಗಾಗಿನ ಸಂದರ್ಭದ ನಾಯಕರೊಂದಿಗೆ ವಿಶ್ವಾಸ ಗಳಿಸುವಲ್ಲಿ ಯಶಸ್ವಿಯಾಗಿ ತಮ್ಮ ಸುದೀರ್ಘ ಅಜಾತ ಶತ್ರು ವ್ಯಕ್ತಿತ್ವದಿಂದ ಇಡೀ ಜಿಲ್ಲೆಗೆ ಇವತ್ತು ಲಕ್ಷ ಕೋಟಿಗೂ ಹೆಚ್ಚು ಅಭಿವೃದ್ಧಿ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ನನಗೆ ನಿನ್ನೆ ಕರ್ನಾಟಕದ ಆಡಳಿತ ಪಕ್ಷದ ಸಚಿವರು, ನಮಗ ರಾಜಕೀಯವಾಗಿ ವಿರೋಧ ಪಕ್ಷದ ನಾಯಕರಾಗಿರುವಂತಹ ಸನ್ಮಾನ್ಯ MB ಪಾಟೀಲ್ರು, ಜಿಗಜಿಣಗಿಯವರು ROB MP ಅವರು ಅನ್ನುವಂಥ ಮಾತು ಹೇಳ್ಯಾರ. ನಾ ಟೀಕೆ ಅಂತ ಭಾವಿಸಿಲ್ಲ, ಅದನ್ನು ಕಾಂಪ್ಲಿಮೆಂಟ್ ಅಂತ ಭಾವಿಸಿ. ಆರೋಪಿನೇ ಕಾಣ್ಲಾರದಂತ ಸಂದರ್ಭದೊಳಗ ಜಿಲ್ಲೆಗೆ ಆರೋಪಿಗಳನ್ನೇ ತರುವಂತ ಕೆಲಸ ಮಾಡ್ಯಾರ. ಅವರು ಜನ್ಮದಿನ ಸಂದರ್ಭದಲ್ಲಿ ಅವ್ರಿಗೆ ಶುಭವನ್ನು ಕೋರ್ತೇನೆ. ನಮ್ಮೆಲ್ಲ ಕಾರ್ಯಕರ್ತರು ಅವರಿಗೆ ಭಗವಂತ ಆಯುರ್ ಆರೋಗ್ಯ ಅಧಿಕಾರ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಕೊಡ್ಲಿ, ಅವ್ರು ಸುದೀರ್ಘವಾಗಿ ಈ ಜಿಲ್ಲೆಗೆ ಒಳಿತನ್ನು ಮಾಡ್ಲಿ ಅನ್ನುವಂತಹ ಹಾರೈಕೆಯನ್ನ ಎಲ್ಲ ಕಾರ್ಯಕರ್ತರ ಪರವಾಗಿ ನಾನು ಮಾಡ್ತೇನೆ. ತಾವೆಲ್ಲರೂ ವಿಶೇಷವಾಗಿ ಪತ್ರಕರ್ತರ ಮಿತ್ರರು, ಜಿಗಜಿಣಗಿ ಮುತ್ತೆ ಅಂದ್ರೆ ಒಂದೇನೋ ವಿಶೇಷ ಕಾಳಜಿ ಅದ. ಈ ಸಂದರ್ಭದಲ್ಲಿ ಕೂಡ ನಾನು ಜಿಗಜಿಣಗಿಯವರ ಈ ಸುದೀರ್ಘ ಆಯುಸ್ಸು ಯಶಸ್ಸು ತಮ್ಮೆಲ್ಲರ ಪಾತ್ರದ ತಮಗೂ ಕೂಡ ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ. ಧನ್ಯವಾದಗಳು.
ಅಣ್ಣನಗೌಡ ಮೇಯಿಸ್ಕೊಂಡು ಹೋಗ್ಯಾನ.
ಭಾರತ್ ಮಾತಾ ಕಿ.
ಅಲ್ಲ, ಇವತ್ತಿರ್ತಂದ್ರೆ ನಾ ಕರಿತಿದ್ದೇ ಇಲ್ಲ ಅದು. ಇವತ್ತ ನನ್ಗೆ ಗೊತ್ತಿದ್ದಿದ್ರೆ.
ಕರೀತಿದ್ದೇ ಇಲ್ಲ.
ಬರ್ರಿ ಸಂಪತ್, ನೀವ್ ಹಾಕ್ ಬರ್ರಿ ಸಂಪತ್, ನೀವ್ ಹಾಕ್.
ಏನಪ್ಪ ಇದು ಎಲ್ಲ ಪಾರ್ಟಿ ಆಫೀಸ್ ಹೊಸದು ಮಾಡೋದು ನೋಡಿ ಬೇಡ
ಕಿರಣ್ ತಿನ್ಸ್, ಕಿರಣ್ ಹಿರಣ್ ತಿನ್ನಿಸ್ತಾ ನಿಮ್ಗೆ.
ಆಯ್ತು.
ಬರ್ರಿ.
ನಮ್ಮ ಸಕ್ಕರೆ ಫ್ಯಾಕ್ಟ್ರಿನೇ ಇಲ್ಲಿ ಅದ. ಕೊಟ್ಟು ಕೊಟ್ಟು ಏನು ಮಾಡೋದು?
ಏ ಇದು ರೀ ಸಾಗರ್ ತುಂಬ
ಏನ್ ಬಾ
ಸರ್, 11 ವರ್ಷದ ಸಾಧನೆ, ನಿಮ್ ಬರ್ತ್ಡೇ ಗಿಫ್ಟ್ ವಿಜು ಕೊಡ್ರಿ. ಈಗ ಇದು
ಇನ್ನೊಂದು ಕೊಡ್ಬೇಕಾ?
11 ವರ್ಷದ ಸಾಧನೆ
ಒಂದು ವರ್ಷ ಆದ್ರೆ ಇದೆಲ್ಲ.
ಬಿಡುಗಡೆ ಆಯ್ತು. ಆಯ್ತು.
ಎಲ್ಲರಿಗೂ ಕೊಡ್ರಿ ಯಾರ್ಯಾರು.
ಅವು ಬುಕ್ಕ ಬರೋಣ ಎಲ್ಲ ಪ್ರೆಸ್ ಕೊಡ್ರಿ, ಬಂದ್ರೆಲ್ಲ ಪ್ರೆಸ್ ಕೊಡ್ರಿ.